ಸಿನಿಮಾಗೆ.
ಓಕೆ ಮ್ಯಾಮ್, ಫೈರ್ ಅಂತ ಹೇಳಿ ನಿಮ್ಗೆ ಗೊತ್ತೇ ಇದೆ, ಮಲಯಾಳಂ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಿರುವಂತಹ ಒಂದು ಕಮಿಟಿ ಈ ಕರ್ನಾಟಕದಲ್ಲೂ ಆಗಬೇಕು ಅಂತ ಹೇಳಿ ಈಗ ಮನವಿ ಕೂಡ ಸಲ್ಲಿಕೆ ಮಾಡಿದ್ದಾರೆ ಫೈರ್ ಕಡೆಯಿಂದ. ಸೊ ನಿಮ್ಗೇನಾದರೂ ತೊಂದರೆಗಳಾಗಿದೆಯಾ ಮ್ಯಾಮ್? ನೀವೇನಾದ್ರು ಅನುಭವಿಸಿದೆ? ನೇರವಾಗಿ ಕೇಳ್ಬಿಡ್ತೀನಿ, ಈ ಥರ ಕಿರುಕುಳ, ಲೈಂಗಿಕವಾಗಿ ಹಿಂಸೆ ಕೊಡುವಂಥದ್ದು ಅಥವಾ ಸೆಟ್ಟಲ್ಲಿ ಏನೋ ಒಂದು ತೊಂದರೆ ಕೊಡುವಂಥದ್ದು, ಆ ಥರದ್ದು ಏನಾದ್ರು ನಿಮ್ಮ ಲೈಫಲ್ಲಿ ಆಗಿದೆಯಾ ಅಂತ?
ನನಗೆ ಆ ರೀತಿ ಯಾರೂ ನನಗೆ ಇವತ್ತವರೆಗೂ ನಾನು ಅಂದರೆ ನನ್ನ ಟೀಮ್ ಚೆನ್ನಾಗಿತ್ತು.
ಹ್ಞೂ ಹಾಂ
ಅಂದರೆ ನಾನು ಹೇಳಿದ್ನಲ್ಲ, ನಾನು first cinema Raj Kishore sir, S Mahendra sir, Sai Prakash sir, Naganna sir, ಈ ಥರ, ಮತ್ತು ಕೋಡಿ ರಾಮಕೃಷ್ಣ ಸರ್, ನಾನು ತೆಲುಗು ಸಿನಿಮಾ ಮಾಡಿದೆ.
ಹ್ಞೂ
ಇವರೆಲ್ಲ ನಮ್ಮನ್ನು ಒಂಥರ ನಾವೊಂದು ಫ್ಯಾಮಿಲಿ ಥರ ಟ್ರೀಟ್ ಮಾಡೋರು, ಒಂದು ಮಗಳ ರೀತಿಯಲ್ಲಿ ನನ್ನ ನೋಡೋರು.
ಹ್ಞೂ ಹ್ಞೂ
ಸೊ ಹಾಗಾಗಿ ನನಗೆ ಆ ರೀತಿ ಕೆಟ್ಟ ಎಕ್ಸ್ಪೀರಿಯೆನ್ಸ್ ಏನೂ ಆಗಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ಬೇರೆ ರೀತಿ ಸಣ್ಣ ಪುಟ್ಟ ಎಕ್ಸ್ಪೀರಿಯೆನ್ಸ್ ಆಗಿದೆ.
ಹ್ಞೂ ಹ್ಞೂ
ಆ ಥರ ಅಂತ ಪಾಪ ಬೇರೆ ಹುಡುಗಿರಿಗೆ ತುಂಬ ಜನ ಆಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಹ್ಞೂ
ಮನ್ಸಿಗೆ ಬೇಜಾರಾಗುತ್ತೆ, ಯಾಕೆ ಆ ರೀತಿ ಮಾಡ್ತಾರೆ ಅಂತ.
ಹ್ಞೂ
ಸೊ ನಾವೇನು ಮಾಡ್ಬೇಕು, ನಾವೆಲ್ಲ ಒಂದು ಸ್ಟ್ರಾಂಗ್ ಆಗಿದ್ದು ಅವ್ರಿಗೆ ಸಪೋರ್ಟಿವ್ ಆಗಿದ್ದರೆ ಆ ಥರ ಮಾಡೋರು ಕೂಡ ನೆಕ್ಸ್ಟು ಒಂದು ಹೆಣ್ಣಿನ ಜೊತೆ ಆ ಥರ ಬಿಹೇವ್ ಮಾಡೋಕ್ಕೂ ಕೂಡ ಎದುರ್ಕೋತಾರೆ.
ಹ್ಞೂ ಕಡಿಮೆ ಆಗುತ್ತೆ. ಮತ್ತು ಅವಕಾಶಗಳು ಸಿಗೋದಿಲ್ವೇನೋ ನಾವು ಮಾತಾಡ್ಬಿಟ್ರೆ ಅಂತ ಕೆಲವರು ಹೆದರ್ಕೊಂಡು ಮುಂದೆ ಬಂದು ಹೇಳೋದಕ್ಕೂ ಭಯ ಪಡ್ತಾ ಇದ್ದಾರೆ ಮೇಡಮ್. ಎಲ್ಲಿ ನಾವು ಮಾತಾಡ್ಬಿಟ್ರೆ ಅವಕಾಶಗಳು ಸಿಗಲ್ವಾ, ಅಥವಾ ನಮಗೆ ಸಿನಿಮಾ ಇಲ್ಲ ಅಂತ, ಸಿನಿಮಾ ಇಲ್ಲ ಅವಳಿಗೆ ಏನು ಅವಕಾಶನೇ ಇಲ್ಲ, ಈ ಟೈಮಲ್ಲಿ ಮಾತಾಡ್ತಾಳೆ ಅಂದರೆ ಏನೋ ಅವಳು ಪ್ರಚಾರಕ್ಕೋಸ್ಕರ ಮಾತಾಡ್ತಾಳೆ, ಈ ಥರದಿಂದಲೂ ಕೂಡ ಈ ಕೆಟ್ಟ ಅನುಭವ ಅನುಭವಿಸಿದವರು ಹೇಳೋಕ್ಕೂ ಕೂಡ ಹೆದರ್ಕೊಳ್ತಾ ಇದ್ದಾರೆ.
ಅಲ್ಲ, ಅದು ಆಗುತ್ತೆ. ಕೆಲವು ಸಲ ಪಾಪ ಗಂಡು ಮಕ್ಳು ತಪ್ಪೇ ಮಾಡಿರಲ್ಲ, ಅವ್ರ ಮೇಲೂ ಕೂಡ ಕೆಲವು ಅಂದರೆ ನನ್ನ ಸರ್ಕಲಲ್ಲಿ ಪಾಪ ಲಾಸ್ಟು ಒಬ್ಬ ಹುಡುಗನ ಬಗ್ಗೆ ಈ ರೀತಿ ಆಗಿತ್ತು.
ಹಾಂ, ಸುಮ್ಮನೆ ಆಗುತ್ತೆ. ಹೌದು. ಹ್ಞೂ
ಅವ್ರೇನೂ ತಪ್ಪೇ ಮಾಡಿರಲಿಲ್ಲ, ಏನೋ ಒಂದು ಕೋಪಕ್ಕೆ ಆ ಹುಡುಗನ ಮೇಲೆ ಈ ರೀತಿ ತಪ್ಪು ಹೇಳಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ತಪ್ಪಲ್ಲ. ನಾವು ಬರೀ ಹೆಣ್ಮಕ್ಳದಂತ ಇಬ್ಬರು ಎರಡು ಕಡೆ ಏನು ತಪ್ಪಿದೆ ಏನು ಸರಿ ಇದೆ ನೋಡಬೇಕಾಗತ್ತೆ.
ಖಂಡಿತ ma'am. Yes ma'am, Bhairadevi October 3ಕ್ಕೆ release ಆಗ್ತಾ ಇದೆ. ನಾವೆಲ್ಲರೂ ಕೂಡ ತುಂಬಾ ಕುತೂಹಲದಿಂದ ಕಾಯ್ತಾ ಇರುವಂತಹ ಸಿನಿಮಾ ಇದು. ಈ ಸಿನಿಮಾದ ಬಗ್ಗೆ ನಿಮಗೂ ಕೂಡ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ, ನಮಗೂ ಕೂಡ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಸೊ ಇದರ ಪ್ರಚಾರವನ್ನು ಅದ್ಭುತವಾಗಿ ಮಾಡಬೇಕು ಅನ್ನೋದು ಕೂಡ ಎಲ್ಲರೂ ಕೂಡ ಇದೆ. ನಮಗೀಗ ಆಸೆ ಇದೆ, ಟ್ರೈಲರ್ ನೋಡಬೇಕು, ಸಾಂಗ್ಸ್ಗಳು ನೋಡಬೇಕು, ಎಲ್ಲವೂ ಕೂಡ. ಏನೇನು ಕೊಡ್ತಾ ಹೋಗ್ತೀರಿ ಮ್ಯಾಮ್ ಮುಂದಿನ ದಿನಗಳಲ್ಲಿ?
ತುಂಬ ಶಾರ್ಟ್ ಟೈಮಲ್ಲಿ ನಾವು ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅಂದರೆ ರಾತ್ರಿಯಿಂದ ಬೆಳಿಗ್ಗೆ ಆಗೋಷ್ಟ್ರಲ್ಲಿ ನನ್ನ ಮೈಂಡ್ ಚೇಂಜ್ ಆಗೋಯ್ತು.
ಹಾಂ ಹಾಂ
ಅಣ್ಣನ ಕಾಲ್ ಮಾಡಿ ಹೇಳ್ದೆ, ಪ್ರಮೋಷನ್ ಸ್ಟಾರ್ಟ್ ಮಾಡೋಣ, ಭೈರಾದೇವಿ ಸಿನಿಮಾ ರಿಲೀಸ್ ಮಾಡೋಣ ಅಂದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ನು ಶಾಕ್ ಆಗೋಗ್ಬಿಟ್ಟ, ಯಾವಾಗ ಮಾಡಬೇಕು?
ಹ್ಞೂ
ಈ ನೆಕ್ಸ್ಟ್ ಮಂತ್ ಮಾಡೋಣ ಅಂದೆ.
ಹ್ಞೂ
ಅಂದರೆ ನಾನು ಹೇಳಿದ್ದು ಸೆಪ್ಟೆಂಬರ್
ಈಗ ಎಂಡಲ್ಲಿ ಮ್ಯಾಮ್.
ಅಲ್ಲ, ಸಾರಿ, ಆಗಸ್ಟ್ ಎಂಡಲ್ಲಿ ಹೇಳಿದ್ದು.
ಹೌದು, ಆಗಸ್ಟ್ ನಾವೆಲ್ಲ ಕೂತ್ಕೊಂಡು.
ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಬಂದುಬಿಡೋಣ ಅಂದೆ.
ಹಾಂ
ಅವ್ನು ಶಾಕ್ ಆದ, ಅಕ್ಟೋಬರ್ ಫಸ್ಟ್ ವೀಕಲ್ಲ, ಟೈಮೇ ಇಲ್ವಲ್ಲ. ನಾನು ಹೇಳಿದೆ ಟೈಮ್ ಮಾಡ್ಕೋ, ನಾವು ಪ್ರಯತ್ನ ಪಟ್ಟರೆ ಏನು ಬೇಕಾದರೂ ಮಾಡ್ಬೋದು, ಟೀಮ್ ಸ್ವಲ್ಪ ನಾವೆಲ್ಲ ಆ್ಯಕ್ಟಿವ್ ಆಗೋಣ, ನೀನೇನು ಸಡನ್ನಾಗಿ ಎದ್ಬಿಟ್ಟೆಯಲ್ಲ ಅಂತ.
ಹ್ಞೂ ಹ್ಞೂ ಆಗ್ಬೋದು, ಹೌದು. ಹಾಂ
ಸೊ ಈಗ ನಮ್ಮ ಕಾನ್ಸಂಟ್ರೇಷನ್ ಎಲ್ಲ ಸಿನಿಮಾದ ಮೇಲಿದೆಯಲ್ಲ, ಸೊ ಈಗ ನಾವು ಆ್ಯಕ್ಟಿವ್ ಆಗಿದ್ದೀವಿ.
ಹ್ಞೂ ಹ್ಞೂ
ಸೊ ಈಗ ಒಂದೊಂದೇ ಒಂದು ಏನು, ಇವಾಗ ನಾಡಿದ್ದು ನಮ್ಮ ರಮೇಶ್ ಸರ್ ಅವ್ರ ಬರ್ತ್ಡೇ ಇದೆ, ಸೊ ಅವಾಗ ಏನಾದರೂ ಲಾಂಚ್ ಮಾಡೋಣ.
ಹ್ಞೂ ಹ್ಞೂ
ಇನ್ನೂ ಇದೆ ನಮ್ಮ ಕೈಯಲ್ಲಿ, ಇನ್ನೂ ಆಲ್ಮೋಸ್ಟ್ ಒಂದು 24-25 days ಮೇಲಿದೆ ನಮ್ಮ ಕೈಯಲ್ಲಿ.
ಹ್ಞೂ ಹೌದು
ಸೊ ಆರಾಮ್ಸೆ ಮಾಡ್ಬೋದು. ಒಂದೊಂದು trailer launch, teaser launch, song audio launch, ಈ ಥರ ಒಂದೊಂದೇ ಸ್ಟಾರ್ಟ್ ಮಾಡೋಣ ಅಂತ.
sir, songs. Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.